ಪ್ರೀತಿಸಿದ ಯುವಕ ನೇಣಿಗೆ ಶರಣು. ಈ ಘಟನೆಯು ಜೋರ್ಗಿ ಪಟ್ಟಣದ ಬಸವೇಶ್ವರ ನಗರದಲ್ಲಿ ನಡೆದಿದೆ. ರಘುವೀರ್ ತಂದೆ ಗುಂಡಪ್ಪ ಹತ್ತೊಂಬತ್ತು ವರ್ಷದ ಯುವಕ. ಅದೇ ನಗರದ ಯುವತಿಯ ಮನೆಯವರು ಹುಡುಗಿಯನ್ನು ಮುಂದಿಟ್ಟುಕೊಂಡು ಮೂರು ಪಾಯಿಂಟ್ ಐದು ಲಕ್ಷ ರೂಪಾಯಿ ಹಣ ವಸೂಲಿ ಮಾಡಿ ಬೆದರಿಕೆ ಹಾಕಿ ಮತ್ತೆ ಹಣಕ್ಕಾಗಿ ಬೇಡಿಕೆ ಇಟ್ಟು ಯುವಕನ ಮೇಲೆ ಪ್ರಕರಣ ಕೂಡ ದಾಖಲಿಸಿದ್ದಾರೆ. ಇದರ ಪರಿಣಾಮವಾಗಿ ಯುವಕ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಎಂದು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆತ್ಮಹತ್ಯೆಗೆ ಕಾರಣರಾದ ವಿಜಯಲಕ್ಷ್ಮಿ, ಮಾದೇವಪ್ಪ, ಸಿದ್ದಾರೋಡ್, ಶ್ವೇತಾ, ಮಲ್ಲಿಕಾರ್ಜುನ್, ಸವಿತಾ ಎಂಬುವರ ಮೇಲೆ ಸೂಕ್ತ ಕ್ರಮ ಜರುಗಿಸಿ ಮತ್ತೆ ಯುವಕನ ಕುಟುಂಬಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಡಿವೈಎಸ್ಪಿ ಸಿಪಿಐ ರಾಜ್ಸಾಬ್ ನದಫ, ತಹಸೀಲ್ದಾರ್ ಮಲ್ಲಣ್ಣ ಯಲಗೋಡ್ ಭೇಟಿ ನೀಡಿ ಪರಿಸ್ಥಿತಿ ತಿಳಿಗೊಳಿಸಿದರು. ಈ ಸಂದರ್ಭದಲ್ಲಿ ಮಾದೇವಿ ಯುವಕನ ತಾಯಿ ಸಾಯಿಬಣ್ಣ ಪೂಜಾರಿ ದೊಡ್ಮನಿ, ಶರಣಗೌಡ ಪೂಜಾರಿ ಸರಡಗಿ, ಚಂದ್ರಶೇಖರ್ ನೇರಡಗಿ, ರಾಜಶೇಖರ್ ಮುತುಗೋಡ, ರೇವಣಸಿದ್ದಪ್ಪ ಸಂಕಲಿ, ನಿಂಗಣ್ಣ ರದ್ದೆವಡ್ಗಿ, ಭೀಮರಾಯ್ ಖಾದಾಪುರ್, ಮಲ್ಕಣ್ಣ ಪೂಜಾರಿ, ಸಿದ್ದಲಿಂಗ್ ಪೂಜಾರಿ, ಸಿದ್ದು ಗಜ, ರೇಣುಕಾ ಕೋಬಿನ್, ಬಸವರಾಜ್ ಹಡಪದ್ ಸೇರಿದಂತೆ ಹಲವಾರು ಮುಖಂಡರು ಭಾಗವಹಿಸಿದ್ದರು.
ಹೋದ ತಿಂಗಳ ಹನ್ನೆರಡನೇ ತಾರೀಕ ಎಫ್ I R ಆಗಿರ್ತದೆ. ಆದ್ರೆ ನಂತರ ಬಂದು ಇದು ಹೋದ ತಿಂಗಳ ಹನ್ನೆರಡನೇ ತಾರೀಕು ಎಫ್ I R ಆಗಿರ್ಕಿಂತ ಮುಂಚೆ ಕೂಡ ಅವ್ರನ್ನದ ಕಂಪ್ರಮೈಸ್ ಮಾಡಿರ್ತಾರ. ಹುಡುಗ ಹುಡುಗಿ ಬೇಕಾಗಿವ್ರನ್ನ ಪ್ರೀತಿ ಮಾಡಿ ಅನ್ನದ ಅವ್ರು ಹೋಗಿರ್ತಾರ. ಆದ್ರೆ ಅವ್ರಿಗೆ ಕರೆದು ಕೇರಿ ಮತ್ತು ಸಂಧಾನ ಹೇಳಿದ್ಮೇಲೆ ಆಯ್ತು ತಗೊಂತ ಅವ್ರ ಮಗಳಿಗೆ ತಂದು ಅವ್ರ ಮನೆಗೆ ಒಪ್ಸ್ಯಾರ. ಒಪ್ಪಿಸ್ ಮೇಲೆ ಅಂದ್ರ ಇವತ್ ನಮ್ಮಲ್ಲಿ ಹೊರಗೆ ಹೊರಗಡೆ ಇರುವಂತ ಫುಟ್ಪಾರ್ಕ್ ನಲ್ಲಿ ಕರ್ಕೊಂಡು ಹೋಗಿ ನಮ್ಮ ನಮ್ಮ ಹುಡುಗಗೆ ಏನದ ಅಂಜಿಸಿ ಅವ್ರ ತಾಯಿ ಏನದ ಖಾಲಿ ಬೀಳಿಸ್ಕೊಂಡು ಅವ್ರ ಸೋದರ ಮಾದವರು ಅವ್ರ ಅಣ್ಣ ಇವತ್ತು ಉದಯನ ಒಬ್ಬ ಪಿಂಟು ಅನ್ನವ ಇವತ್ತೇನದ ಅವ್ರ ಅವ್ರ ಅಣ್ಣ ಹುಡುಗಿ ಅಣ್ಣನದ ಮಲ್ಲಿಕಾರ್ಜುನವ, ಆ ಹುಡುಗಿ ಸವಿತಾ, ಅವ್ರ ತಾಯಿ ಏನದ ಇವತ್ತ ವಿಜಯಲಕ್ಷ್ಮಿ ಅವ್ರ ತಾಯಿ, ಇವತ್ತು ಇಷ್ಟು ಕುಟುಂಬದವರೆಲ್ಲ ಕೂಡಿ ಅವ್ರ ಮುತ್ತೆ ಮಹಾದೇವಪ್ಪ ಅಂತೇಳಿ ಇವರೆಲ್ಲರೂ ಕೂಡ ಏನದ ಬಸವೇಶ್ವರ ನಗರದಲ್ಲಿ ಇರ್ತಾರೆ. ಅವರೆಲ್ಲ ಏನದು ಹುಡುಗನ ಮನಿನೂ ಕೂಡ ಬಸವೇಶ್ವರ ನಗರ ಇರ್ತದ. ಆದ್ರೆ ಇವ್ರು ಇರೋ ಸಲದಿನ ಅವನ ಮೇಲೆ ಆರೋಪ ಮಾಡಿ ಅವನಿಗೇನದ ಮಾನಸಿಕ ಚಿತ್ರಾಂಶ ಕೊಟ್ಟು ಇಂಥವೆಲ್ಲ ಮಾತಾಡಿ ಅವನಿಗೇನದ ಫುಟ್ಪಾರ್ಕ್ನ ಕರ್ಕೊಂಡು ಹೋಗಿ ಕಾಲು ಬಿಡಿಸ್ಕೊಂಡು ಇವತ್ತ ನೀನು ಮುಂದೆ ಬಿಡ್ತೀನಿ ಮಗನ ಅಂತ ಹೇಳಿ ನೀನೇನದ ಎಂಟು ಲಕ್ಷ ರೂಪಾಯಿ ರೊಕ್ಕ ಕೊಡ್ಬೇಕಂತ ಅವನಿಗೆ ಹೇಳ್ತಾರ. ಹೇಳಿದಾಗ ಅವಾಗ ಏನದ ಮೂರ್ ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಫೈನಲ್ ಆಗ್ತದ. ಅವ್ರವ್ರು ಮಾತಾಡ್ಕೊಂಡು ಮೂರ್ ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿ ತಗೋತಾರ. ಇಲ್ಲ ಸಲ ಆರೋಪ ಮಾಡ್ತಾರ. ಅದು ವಿಡಿಯೋಗಳು ತಮ್ಮಲ್ಲಿ ವಿಡಿಯೋಗಳು ಹಾಕಿದ್ದಾರೆ ಅವರು.
ಅರೆಸ್ಟ್ನು ಆಗ್ಯಾನ. ಈಗ ಏನ್ ಮಾಡ್ಯಾನ, ಅದಕ್ಕೆ ರೊಕ್ಕ ಕೊಡೋದಾಗಲ್ಲ, ನಾವು ಹುಡುಗರು ಎಲ್ಲಿ ಆತ್ಮಹತ್ಯೆ ಮಾಡ್ತಾರೆ.
ಎಲ್ಲರೂ ಪ್ರೆಷರ್ ಹಾಕಿ ಫೋನ್ ಮಾತಾಡೋದು ಅವ್ರಿಗೆ ದುಡ್ಡು ಕೊಡ ಅಂತ ಹೇಳ್ಯಾರ.
ಇದೇನು
ಬಡವ್ರು ಎಲ್ಲಿ ಹಲೋ ಅವರು ಬ್ಲಾಕ್ ಮಾಡಿ ಮಾಡಿದ ಸರ್ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡ್ರೆ.
ಇದೇನು ಬ್ಲಾಕ್ ಮೇಲ್ ಮಾಡೋದು ದಂಧ ಮಾಡ್ಯಾರ, ಬ್ಲಾಕ್ ಮೇಲ್ ಬಿಡ ಅಲ್ಲ. ಏನ್ ಮಾತಾಡ್ಬೇಕು ಏಕಕಾಲಕ್ಕೆ ಮಾತಾಡ್ಬೇಕು. ಇಲ್ಲ ಬಿಡು, ಹತ್ತು ಅವಾಗ ಫೈನಲ್ ಮಾಡ್ಬೇಕಾಯ್ತು. ಅದ್ ಏನಾಗ್ಯದ?
ಇಲ್ಲಿ ಹೋರಾಟದಾಗಿದ್ದೀನಿ ಅಣ್ಣ, ಒಂದು ಸ್ಟ್ರೈಕ್ ಮಾಡೋದು.
ಕೇಸ್ನ ಆಗ್ಬೇಕು. ಈಗ ಹುಡುಗ ಸತ್ತವನಿಗೆ ಪರಿಹಾರ ಕೊಡ್ಬೇಕು ಸುಮಾರು ಒಂದ್ ಐವತ್ತು ಲಕ್ಷ ರೂಪಾಯಿ.
ಕೇಸ್ ಆಗ್ಬೇಕು.
ಅದಾದ ನಂತರ ಅವ್ರು ಯಾರ ಕುಟುಂಬದಿಂದ ಇವ್ರಿಗೆ ಅನ್ಯಾಯ ಹಾಕಿ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡ್ರ ಅವ್ರ ಹುಡುಗಿ ಹಿಡ್ಕೊಂಡು ಹುಡುಗಿ ತಂದೆ ಅಣ್ಣ ತಮ್ಮ ಅವ್ರಿಗೆ ಏನ್ ಸಂಬಂಧ ಪಟ್ಟವ್ರ ಅವ್ರೆಲ್ಲರ ಮೇಲೂ ಕೇಸ್ ಮಾಡ್ಬೇಕು. ಕೇಸ್ ಮಾಡಿ ಅವ್ರ ಮೇಲೆ ಅರೆಸ್ಟ್ ಮಾಡ್ಬೇಕು.
ಜೊತೆಗೆ ಆ ಆತ್ಮಹತ್ಯೆ ಮಾಡ್ಕೊಂಡವನ್ನ ಇನ್ನೊಬ್ನು ಇನ್ವಾಲ್ವ್ ಅದಾನೆ, ಅವನು ಕೂಡ ಅದೆಲ್ಲ ಕೇಸಿನಿಂದ ಮುಕ್ತ ಮಾಡ್ಬೇಕು.
ಏನಾಗ್ಯದ?